ಕತರ್ನ ಭಾರತೀಯ ಸಾಂಸ್ಕೃತಿಕ ಕೇಂದ್ರವು "Space and Future of Humanity" ಎಂಬ ವಿಷಯದ ಕುರಿತು ಅಧಿವೇಶನ ನಡೆಸಿತು.
ಸೆಪ್ಟೆಂಬರ್ 15ರಂದು ಭಾರತೀಯ ರಾಯಭಾರ ಕಚೇರಿ ಅಡಿಯಲ್ಲಿ ಭಾರತೀಯ ಸಾಂಸ್ಕೃತಿಕ ಕೇಂದ್ರವು ಸ್ಪೇಸ್ ಅಂಡ್ ಫ್ಯೂಚರ್ ಆಫ್ ಹ್ಯುಮ್ಯಾನಿಟಿಯನ್ನು ಆಯೋಜಿಸಿತ್ತು. ಬ್ರಹ್ಮೋಸ್ ಏರೋಸ್ಪೇಸ್ನ ಸ್ಥಾಪಕ ಸಿಇಒ ಮತ್ತು ಎಂಡಿ ಖ್ಯಾತ ಭಾರತೀಯ ವಿಜ್ಞಾನಿ ಪದ್ಮಭೂಷಣ ಡಾಕ್ಟರ್ ಶಿವತಾನು ಪಿಳ್ಳೈ ಅವರು ಅಧಿವೇಶನವನ್ನು ನಡೆಸಿದರು. ಕಾರ್ಯಕ್ರಮವನ್ನು ಐಸಿಸಿ ಆವರಣದಲ್ಲಿ ನಡೆಸಲಾಯಿತು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಡಯಾಸ್ಪೊರಾ ಸದಸ್ಯರು, ಮುಖ್ಯವಾಗಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ತಮ್ಮ ಭಾಷಣದಲ್ಲಿ ಡಾಕ್ಟರ್ ಪಿಳ್ಳೈಯವರು ಬಾಹ್ಯಾಕಾಶ ಮತ್ತು ಮಾನವೀಯತೆಯ ಭವಿಷ್ಯ ಎಂಬ ವಿಷಯವನ್ನು ವಿವರಿಸಿದ್ದರು. ದಿವಂಗತ ಡಾಕ್ಟರ್ ಎಪಿಜೆ ಅವರೊಂದಿಗೆ ಕೆಲಸ ಮಾಡಿದ ಅನುಭವಗಳ ಕುರಿತು ಮಾತನಾಡಿದರು. ಅಬ್ದುಲ್ ಕಲಾಂ, ಭಾರತದ ಮಾಜಿ ರಾಷ್ಟ್ರಪತಿಯವರ ಪ್ರೇರಕ ಭಾಷಣವನ್ನು ಎಲ್ಲರೂ ಚೆನ್ನಾಗಿ ಸ್ವೀಕರಿಸಿದರು. ಡಾಕ್ಟರ್ ಪಿಳ್ಳೈಯವರನ್ನ ಐಸಿಸಿ ಅಧ್ಯಕ್ಷ ಶ್ರೀ ಎಪಿ ಮಣಿಕಂಠನ್ ಅವರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಐಸಿಸಿಯ ಉಪಾಧ್ಯಕ್ಷ ಸುಬ್ರಹ್ಮಣ್ಯ ಹೆಬ್ಬಾಗಿಲು, ಐಸಿಸಿ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್, ವ್ಯವಸ್ಥಾಪಕ ಸಮಿತಿಯ ಉಳಿದ ಸದಸ್ಯರು, ಸಲಹಾ ಮಂಡಳಿ ಸದಸ್ಯರು ಮತ್ತು ಭಾರತೀಯ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.